ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಹಣ ವಂಚನೆ, ಮಹಿಳೆಯರಿಗೆ ನ್ಯಾಯ ಕೊಡಿಸುವಲ್ಲಿ ಜನಪ್ರತಿನಿಧಿಗಳು ವಿಫಲ. ಸುಂದರಮ್ಮ ಎಂಬುವವರು ಮಾತನಾಡಿ, chelur ಪಟ್ಟಣದ ಹಲವು ಮಹಿಳಾ ಸ್ವಸಹಾಯ ಸಂಘಗಳ ಗುಂಪುಗಳು ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಸ್ತ್ರೀ ಶಕ್ತಿ ಸೇರಿದಂತೆ ಹಲವು ಸಂಘಗಳ ಹೆಸರಿನಲ್ಲಿ ಒಂದು ಪಾಯಿಂಟ್ ಐದು ಮೂರು ಸಾವಿರ ರೂಪಾಯಿಯಂತೆ ಹಣವನ್ನ ಕಟ್ಟಿದ್ದು, ಸಿಬ್ಬಂದಿ ವರ್ಗದವರು ಬ್ಯಾಂಕ್ ಖಾತೆಗೆ ಜಮಾ ಮಾಡದೆ ಅಭಿಲಾಷ್ ಎಂಬುವವರು ವಂಚನೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆದರೆ ಸುಮಾರು ಜನ ಮಹಿಳೆಯರು ಇವತ್ತು ಹಣ ಕಳೆದುಕೊಂಡು ಬೀದಿಯಲ್ಲಿ ನಿಂತು ಹೋರಾಟ ಮಾಡುತ್ತಿದ್ರು, ನ್ಯಾಯ ದೊರಕಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. chelur ಪಟ್ಟಣದಲ್ಲಿ ಮಹಿಳೆಯರಿಗೆ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಸಿಬ್ಬಂದಿಗಳು ಹಣವನ್ನ ಹಿಂತಿರುಗಿಸದೆ ವಂಚನೆ ಮಾಡಿದ್ದು, ಮುಂದಿನ ನಾಲ್ಕು ದಿನಗಳಲ್ಲಿ ನಮಗೆ ನ್ಯಾಯ ಸಿಗದಿದ್ದಲ್ಲಿ Bagepalli ಬ್ಯಾಂಕ್ ಎದುರು ಮಹಿಳೆಯರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಲಿದ್ದೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
ఇచ్చేయండి, మాకు ఏమీ వద్దు, అవసరం లేదు, అవసరం లేదు. మాకు దుడ్లు రిటర్న్ వడ్డీ మొదలు కూడా మాకు ఇచ్చేట్టుగా చేయాల, తీర్మానం చేయండి సార్.
ಸರ್, ಕರೋನಾದಲ್ಲಿ ನಾವು ಕೂಲಿ ನಾಲಿ ಮಾಡಿ ಕಟ್ಟಿದ್ದೀರಿ. ಆ ಅವ್ರ ಪೊಲೀಸವ್ರು ಎಫ್ I R ಬರ್ಸ್ಬಿಟ್ಟು ಕಮ್ ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ ಮತ್ತೆ ಎಫ್ I R bale ತಗೊಂಬಂದಿದ್ದಾನೆ. ಇದಕ್ ಕಾರಣ ಯಾರು? ಅವನ ಹತ್ರ ದುಡ್ಡಿದೆ ಅಂತಲ್ಲ, ಅದೇ ದುಡ್ಡು ನಮಗ್ ಕೊಟ್ಟಿದ್ರೆ ಬಡವ್ರಿಗೆ ಇವತ್ತು ಮನೆಯಲ್ಲಿ ಗಲಾಟೆಗಳಾಗ್ದಿದೆ ಇರ್ತೈತಲ್ಲ, ಗಂಡಂದ್ರೆಲ್ಲ ಓಡ್ಸ್ ಕಳಿಸ್ತಾ ಇದ್ದಾರೆ ಮನೆಯಿಂದ. ಯಾರು ಇದಕ್ ಬಾಧ್ಯತೆ ನಮ್ಗೆ? ಯಾರು ಕೊಡ್ತಾರೆ ಮುಂದಕ್ಕೆ ಬಂದು? ನಾವಿದೀರ ಅಂತ ಹೇಳೋರು ಯಾರು? ಅವರು ಇವರು ಬಂದವರೆಲ್ಲ.
ఇంట్లో వాళ్ళ దగ్గర అందరి దగ్గర తిట్లు తింటున్నాం.
ನಾವು ಕೂಲಿ ನಾಲಿ ಮಾಡಿ ಕಟ್ಟಿದ್ದೀರ.
కూలి చేసి నాలుగు చేసి కట్టితే వాళ్ళకి వదిలిపిస్తున్నారు.
ಅವನೇನೋ ಕಟ್ಟಿದಾನೇನೋ ಬ್ಯಾಂಕ್ ಅವ್ರೇನೋ ನಾವ್ ಒಂದ್ ದಿವಸ ಕಟ್ದ ಹೋದ್ರೆ ಅವ್ರ ಮನೆ ಹತ್ರ ಬಂದು ಬೀಗ ಹಾಕ್ತಾರೆ.
ఇవాళ ఇంత అన్యాయం అయిపోతే ఎట్లా?
ನಾವೇ ನಾವು ಹೋಗಿ ಬ್ಯಾಂಕ್ ಬೀಗ ಹಾಕ್ಬೋದಲ್ಲ ಇವಾಗ? ಅದನ್ನ ಕೇಳೋರು ಯಾರು ಇಲ್ವಾ ಇಲ್ಲಿ? ಎಲ್ಲರೂ ದೊಡ್ಡ ದೊಡ್ಡ ರಾಜಕೀಯವರೆಲ್ಲ ಇದ್ದಾರೆ. ನಾವಿದ್ದೀರ ನಾವಿದ್ದೀರ ಅಂತ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದ್ರೆ ಯಾ ನನ್ ಮಗ ನಮ್ ದುಡ್ಡು ನಮ್ಗ್ ಬರೋವರೆಗೂ ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ ಸರ್ ನಾವು.
ఏటికన్నా ఏ వస్తాం.
ಹಾ, ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ ಸರ್, ನಮ್ ದುಡ್ಡು ನಮ್ಗ್ ಕೊಡೋವರೆಗೂ.
వాళ్ళ దుడ్లు ఎక్కడ పోతే వడ్డీ మొదలు కూడా బీగం వేసే ఇది చేసుకొని పోతారే
ಸರ್, ಇನ್ನ ನಾಲ್ಕು ದಿನ ಟೈಮ್ ಕೊಡ್ತೀವಿ.
ಹಾ
ನಾಲ್ಕು ದಿನ ಮುಗಿದರೆ Bagepalli ಬ್ಯಾಂಕ್ ಹತ್ರ ಹೋರಾಟ ಮಾಡ್ತೀವಿ.
ఎలా అంత రామాయణము.
ಹಾ
ಅಲ್ಲ, ಅವನಿಗೆ ಬಂದು ಅರೆಸ್ಟ್ ಮಾಡಿದ ತಕ್ಷಣ ಬೇಲಕ್ ಬಂದಿದ್ದಾರೆ ಅಂದ್ರೆ ಅವನಿಗೆ ಅವನ್ ಬಚಾವ್ ಮಾಡಕ್ ಇಷ್ಟು ಜನ ಇದೀರಲ್ಲ, ಇಷ್ಟು ಜನ ಹೆಣ್ಮಕ್ಳು ಇಷ್ಟು ದಿನ ಓಡಾಡ್ತಿಲ್ಲ, ನಮ್ಗೆ ನಮ್ಗೆ ಸಹಾಯ ಮಾಡೋರು ಯಾರು ಇಲ್ಲ ಸರ್.
ಹಾ
ಸುಮ್ನೆ ಹೇಳ್ತಾರೆ ಹೆಣ್ಮಕ್ಳು ಪರವಾಗಿದ್ದೀವಿ ಅಂತ. ಎಲ್ಲಿ ಸರ್ ಹೆಣ್ಮಕ್ಳು ಪರವಾಗಿರೋದು? ಎಲ್ಲಿ ಹೆಣ್ಮಕ್ಳು ಪರವಾಗಿಲ್ಲ? ಪೇರ್ಗೆ ಅಲ್ಲಿ ಪೇಪರ್ ಅಲ್ಲಿ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ದಾರೆ, ನಾವು ಹೆಣ್ಮಕ್ಳಿಗೆ ಕಾಪಾಡ್ತಾ ಇದೀವಿ, ಹೆಣ್ಮಕ್ಳಿಗೆ ಎರಡ್ ಸಾವಿರ ಹಾಕ್ತಾ ಇದೀವಿ, ಹೆಣ್ಮಕ್ಳಿಗೆ ಅವು ಬೇಟಿ ಪಡೋ ಬೇಟಿ ಬಚಾವ್. ಎಲ್ಲಿ ಸರ್ ಬೇಟಿ ಪಡೋದು, ಬೇಟಿ ಬಚಾವ್ ಮಾಡ್ತಾ ಇರೋದು? ಅವರು ಯಾರು ಜೈಲ್ಗೆ ಹೋದ್ರೆ ಜೈಲ್ಗೆ ಏನಕ್ಕೆ ಅವ್ನ ಕೇಸ್ ಯಾಕೆ ಏನಕ್ಕೆ ಆಗಿದ್ದಾರೆ? ಹೆಣ್ಮಕ್ಳು ಇಷ್ಟು ಮನೆ ಬಿಟ್ಟು ಆಚೆ ಬಂದಿದ್ದಾರೆ ಅಂದ್ರೆ ಹೆಣ್ಮಕ್ಳು ಅದಕ್ಕೆ ಇದು ಮಾಡ್ಬೇಕು. ಅವ್ರು ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ. ಹೆಣ್ಮಕ್ಳು ಮಾತ್ರ ಆಚೆ ಕಳ್ಬಾರ್ದು ಅಂತಂದ್ರೆ ಹೆಣ್ಮಕ್ಳು ಇವಾಗ ಬೀದಿಗೆ ಬಂದು ನಿಲ್ತಿದ್ದಾರೆ ಅಂತ ಯಾಕೋಸ್ಕರ? ಅವ್ನು ಮಾತ್ರ ಬೇಲ್ ಬೇಲ್ ಬಿಡ್ಸಕ್ಕೆ ಸೋಮವಾರ ಶನಿವಾರ ಅರೆಸ್ಟ್ ಮಾಡಿದ್ರೆ ಸೋಮವಾರ ಬೇಲ್ ಕೊಡ್ಸಿದ್ರಿ. ನಮ್ಮ ಹೆಣ್ಮಕ್ಳು ಒಂದ್ ತಿಂಗಳಿಂದ ನಾವು ಪೊಲೀಸ್ ಓಡಾಡ್ತಾ ಇದ್ರ, ನಮ್ಮ ಪರವಾಗಿ ಯಾರು ಬರ್ತಾ ಇದ್ದಾರೆ?
ಅದೇ ಯಾರು ಮಾತಾಡಿಲ್ವೇ?
ಯಾರು ಬರ್ತಾ ಇದ್ದಾರೆ ನಮ್ಮ ಪರವಾಗಿ? ಅವನ್ ಬೇಲ್ ಅರ್ಧ ಅರ್ಧ ದಾರಿಯಲ್ಲೇ ಅವ್ನಿಗೆ ಬೇಲ್ ತಗೊಂಡ್ ಬಂದಿದ್ದಾರೆ.
ఇన్ని దినాలు నాకు Bagepalli chelur, Bagepalli chelur దానికి ఎవరు ఇస్తారు దుడ్లు?
ನೀವು ನಮಗೋಸ್ಕರ ಯಾರು ಸರ್? ನಮ್ ದುಡ್ಡು ಕಟ್ಟಿಲ್ವಾ?
ಹಾ
ಅವ್ನ್ಗೆ ಹೇಳಂತ ಹೇಳ್ರಿ, ನಮ್ ದುಡ್ಡು ಕಟ್ಟಿಲ್ವೇನೋ?
ಅವನ್ ದುಡ್ಡುಗತೆ ನಮ್ ದುಡ್ಡಿಗೆ ಇಳುವಿಲ್ಲ, ಅವನ್ ದುಡ್ಡಿಗೆ ಮಾತ್ರ ಇಳುವಿದೆ. ಅವ್ನ್ ನಾವು ಬ್ಯಾಂಕ್ ಕಟ್ಟಿಲ್ಲ ಅಂದ್ರೆ ನಮ್ ಬಂದ್ ನಮ್ ನಮ್ಮ ಮನೆ ಬೀಗ ಹಾಕ್ತಾ ಇದ್ರು, ನಮ್ ನಮ್ಮ ಮನೆ ಬ- ಹರಾಜು ಹಾಕ್ತಾ ಇದ್ರು. ನಾವು ಕಟ್ಟಿದ್ವಿ, ನಮ್ ದುಡ್ಡಿಗೆ ಮಾತ್ರ ಯಾರು ಇಲ್ವಾ? ಯಾರಿದ್ದಾರೆ ಹೆಣ್ಮಕ್ಳ ಪರ ಪರ- ಪರವಾಗಿ? ಎಲ್ಲ ಕರೋನಾ ಟೈಮಲ್ಲಿ ಕೂಲಿ ಮಾಡಿ ನಾಲಿ ಮಾಡಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಡ್ಡಿ ಕಟ್ಟಿಸ್ಕೊಂಡಿದ್ದಾನೆ ಅವನು. ರಾತ್ರಿ ಹತ್ತು ಗಂಟೆಗೆ ಬಂದು ಕಟ್ ಬಡ್ಡಿ ಕಟ್ಟಿಸ್ಕೊಂಡು ಹೋಗಿದ್ದಾನೆ ಅವನು. ಎಲ್ಲರದು ಬುಕ್ಸ್ ಎಲ್ಲ ಎತ್ಕೊಂಡೋಗಿ ಇಟ್ಟಿದ್ದಾನೆ.
వచ్చి కట్టించుకోమన్నా
ಅದಕ್ಕೆಲ್ಲ ಫಸ್ಟ್ ಅವ್ನು ಬೇಲ್ ಕೊಡೋಕೆ ಮಾತ್ರ ಸ್ಟೇಷನ್ ಹತ್ರ ಬಂದಿದ್ದಾನೆ. ಇದು ಯಾರು ಸರ್, ಯಾರು ಸರ್ ಅನ್ಯಾಯ ಆಗ್ತಾ ಇರೋದು? ಎಲ್ಲಿ ಸರ್ ಹೆಣ್ಮಕ್ಳು ಸಾ ಇನ್ನು ಸಾಯ್ತಾ ಇದಾರೆ ಅಂತ ಎಲ್ಲಿ ನೋಡಿದ್ರೆ ಹೆಣ್ಮಕ್ಳು ಲೋನ್ ತಗೊಂಡು ಹೆಣ್ಮಕ್ಳು ಏನ್ ಮಾಡ್ತಾರೆ, ಲೋನ್ ಕೊಡ್ತಾರೆ ಅಂತ ಆಸೆ. ಏನು ವಾಪಸ್ ಕಟ್ತಾ ಇದ್ರಲ್ಲ, ಯಾರು ಇದು ಮಾಡಿದ್ರೆ ಮೋಸ ಮಾಡಿದ್ರೆ ಹೆಣ್ಮಕ್ಳು ತೋರಿಸಿದಾರೆ. ನಮ್ಮ ತಾಲೂಕಲ್ಲಿ ಆಗಲಿ ನಮ್ಮ ಡಿಸ್ಟಿಕ್ ಅಲ್ಲಿ ಆಗ್ಲಿ ಹೆಣ್ಮಕ್ಳು ಯಾರ ಹತ್ರ ಹತ್ರ ಒಂದ್ ನೂರು ರೂಪಾಯಿ ತಕೊಂಡು ಮೋಸ ಮಾಡಿದಾರೆ ಅಂತ ತೋರ್ಸಂತ ಹೇಳ್ರಿ. ಇವರೆಲ್ಲ ಹೆಣ್ಮಕ್ಳಿಗೆ ಮೋಸ ಮಾಡಕ್ ರೆಡಿ ಆಗಿದ್ದಾರೆ ತರ. ಹೆಣ್ಮಕ್ಳು ಯಾರಿಗೂ ಮೋಸ ಮಾಡಿಲ್ಲ.
ನಾವ ಅವತ್ತೇನೋ ಲೋನ್ ಕೇಳಿಲ್ಲ ಅವ್ರನ್ನ.
ಹೆಣ್ಮಕ್ಳು ಯಾರು ಇವ್ರು ಮೋಸ ಮಾಡಿದಾರೆ ಅಂತ ಸತ್ತೋಗ್ತಾ ಇದಾರೆ ಹೆಣ್ಮಕ್ಳು. ಇನ್ನೇನ್ ಮಾಡ್ಬೇಕು? ಗಂಡದಿರು ಆಚೆ ಕಳಿಸ್ತಾರೆ. ಇನ್ ಹೆಣ್ಮಕ್ಳು ಹೋಗಿ ಯಾರು ಕೇಳ್ತಾರೆ?
ಬರೋವರೆಗೂ
ಸರ್, ನಾವು
ಎಲ್ಲಿ ಬೇಕಾದ್ರೆ ನಾವು ಹೋಗಕ್ಕೆ ರೆಡಿ ಆಗಿದೀವಿ.
ಎಲ್ಲೋ ಎಲ್ಲವರೆಗೂ ಅವ್ರ ನ್ಯಾಯ ಅಲ್ಲಿವರೆಗೂ ಹೋಗ್ತೀವಿ, ಹೋರಾಡ್ತೀರಿ ಸರ್ ನಾವು.
ಓಡಾಡ್ತೀವಿ ಸರ್ ನಾವು. ನಮ್ ನ್ಯಾಯ ಸಿಕ್ಕೋವರೆಗೂ ನಾವು ಓಡಾಡ್ತೀವಿ ಸರ್.
ಇವಾಗ ಅವ್ನ್ ಸತ್ತೋಗ್ತಾನಂತೆಲ್ಲ, ಇವಾಗ ನಾವೇ ಬ್ಯಾಂಕ್ ಹತ್ರ ಬಂದ್ಬಿಟ್ಟು ನಾವೇ ಆತ್ಮಹತ್ಯೆ ಮಾಡ್ಕೊಂತೀರಿ.
ನಾವೇ ಹೋಗಿ ಸತ್ತೋಗ್ತೀವಿ.
ಅವಾಗ ನಮ್ಮ ಮನೆಯವ್ರಿಗೆಲ್ಲ ಕರ್ಕೊಂಡಾಗ ಅವ್ನ್ ಸಾಕ್ಲಿ ಬಿಡಿ ಸರ್, ಇಲ್ಲ ಮನೆಯವ್ರಿಗೆ ಬಂದು ಜವಾಬ್ದಾರಿ ಹೇಳ್ಬಿಟ್ಟು ಹೋಗ್ಲಿ ಅವನ, ನಾನಿದ್ದೀನಿ ಅಂತ.
ಹಾ, ಹೋಗ್ಲಿ.
వాళ్ళ అక్కను వాళ్ళ అప్ప వచ్చి మా అప్ప చచ్చిపోతాడు, మీరే సాక్షి.
ಅವ್ರಿಗಿಂತ ಮುಂಚೆ ನಾವೇ ಸತ್ತೋಗ್ತೀರಿ ಬಿಡಿ ಸರ್ ಇವಾಗ ಬ್ಯಾಂಕ್.